ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅಂಬೇಡ್ಕರ್ ವಾದದ ಹೊಸಕೋಟೆ ತಾಲೂಕಿನ ತರಬಹಳ್ಳಿ ಗ್ರಾಮ ಶಾಖೆ ಹಾಗೂ ನಾಮಫಲಕ ಉದ್ಘಾಟನೆ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿದೆ. ರಾಜ್ಯ ಪ್ರಧಾನ ಸಂಚಾಲಕರಾದ ಮಾವಳ್ಳಿ ಶಂಕರ್ ಅವರು ಕಾರ್ಯಕ್ರಮ ಉದ್ಘಾಟನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಪದಾಧಿಕಾರಿಗಳಿಗೆ ಪುಸ್ತಕ ನೀಡುವ ಮೂಲಕ ಅಭಿನಂದಿಸಿ ನಾಮಫಲಕ ಉದ್ಘಾಟನೆ ಮಾಡಿ ಗೌರವಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ಪ್ರಧಾನ ಸಂಚಾಲಕರಾದ ಮಾವಳ್ಳಿ ಶಂಕರ್ ಅವರು, ಅನೇಕ ಜನ ಹುಟ್ಟಿ ಹೋದರೂ ಸಹ ಶೋಷಿತರ ಜನರ ಪರ ನಿಂತು ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೊಯ್ದ ಮಹಾನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂದು ಅವರು ಬರೆದ ಸಂವಿಧಾನದಿಂದ ಇಂದು ನಾವು ಎಲ್ಲರಂತೆ ಜೀವಿಸಿ ಬದುಕುವ ಹಕ್ಕು ದೊರೆತಿದೆ ಎಂದು ತಿಳಿಸಿದ್ದಾರೆ. ಇನ್ನು ಗ್ರಾಮ ಪಂಚಾಯತಿ ಸದಸ್ಯರಾದ ಹೇಮಾ ಮಂಜುನಾಥ್ ಮಾತನಾಡಿ, ಮನೆಗೆ ಮಾತ್ರ ಸೀಮಿತವಾಗಿದ್ದ ಮಹಿಳೆಯರು ಇಂದು ಎಲ್ಲ ವರ್ಗದಲ್ಲಿ ಮುಂದೆ ಬರಲು ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದಿಂದ ಸಾಧ್ಯ. ಪ್ರತಿಯೊಂದು ಮನೆಯಲ್ಲಿ ಸಹ ಒಬ್ಬ ಅಂಬೇಡ್ಕರ್ ಅಂತವರು ಹುಟ್ಟಬೇಕು ಎಂದು ತಿಳಿಸಿದ್ದಾರೆ. ಇನ್ನು ತಾಲೂಕು ಸಂಚಾಲಕರಾದ ಚಿನ್ನಸ್ವಾಮಿ, ಕಾವಳ್ಳಿ ಶಂಕರ್, ನಿರ್ಮಲಾ, ನಾರಾಯಣಸ್ವಾಮಿ, ದೇವರಾಜ್ ಸೇರಿದಂತೆ ನೂತನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Bureau report, N K S T four news, Hosakote.
ತುಂಬಾ ಸಂತೋಷ, ಒಂದು ಹಬ್ಬದ ವಾತಾವರಣವನ್ನ ನೀವು ನಿರ್ಮಾಣ ಮಾಡಿದ್ದೀರಿ, ತುಂಬಾ ಸಂತೋಷ. ಆದ್ರೆ ಈ ಸಂತೋಷ ಎಷ್ಟು ದಿನ ಇರುತ್ತೆ? ಎಷ್ಟು ದಿನ? ನಿನ್ನೆ ಉತ್ತರ ಪ್ರದೇಶದಲ್ಲಿ ನೀರು ಕುಡಿದಿದ್ದಕ್ಕೆ ಒಬ್ಬನನ್ನ ನಾಯಿ ಸಹ ಹೊಡೆದಂಗೆ ಹೊಡೆದು ಸಾಯಿಸಿದ್ದಾರೆ. ನೀರು ಕುಡಿದಿದ್ದಕ್ಕೆ, ಕುದುರೆ ಮೇಲೆ ಹೋಗಿದ್ದಕ್ಕೆ, ಮದುವೆಯಲ್ಲಿ ಕುದುರೆ ಮೇಲೆ ಹೋಗಿದ್ದಕ್ಕೆ ಅವನ ಕತ್ತನ್ನ ಕತ್ತರಿಸಿದ್ದಾರೆ. ಬಲಗೈಗೆ ವಾಚ್ ಕಟ್ಟಿದ್ದಕ್ಕೆ ತಮಿಳುನಾಡಲ್ಲಿ ನಮ್ಮ ವಿದ್ಯಾರ್ಥಿಯ ಕೈಯನ್ನ ಕತ್ತರಿಸಿದ್ದಾರೆ. ದೇವಸ್ಥಾನದ ಒಳಗಡೆ ಹೋಗಿದ್ದಕ್ಕೆ ಅವನನ್ನ ಹೀನಾಮಾನವಾಗಿ ಹೊಡೆದು ಸಾಯಿಸಿದ್ದಾರೆ. ಅಂದ್ರೆ ಎಷ್ಟು ದಿನ ನಾವು ಈ ದೌರ್ಜನ್ಯಗಳನ್ನ ತಾಳ್ಕೊಳ್ಬೇಕು? ಎಷ್ಟು ದಿನ ನಾವು ಈ ದೌರ್ಜನ್ಯಗಳಿಗೆ ಬಲಿಯಾಗಬೇಕು? ಮನುಷ್ಯ ವಾಲ್ಮೀಕಿ ಅನ್ನುವಂತ ನನ್ನ ತಂಗಿ ಉತ್ತರ ಪ್ರದೇಶದಲ್ಲಿ ಅವಳನ್ನ ಹತ್ರಾಸ್ನಲ್ಲಿ ಅತ್ಯಾಚಾರ ಮಾಡಿದ್ರು, ಅವಳ ನಾಲಿಗೆಯನ್ನ ಕತ್ತರಿಸಿದ್ರು. ಆದ್ರೆ ಅವಳು ಪೊಲೀಸರಿಗೆ ಸಾಯೋದಕ್ಕಿಂತ ಮುಂಚೆ ಹೇಳಿದ್ಲು, ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತೇಳಿ. ಪೊಲೀಸರು ಕೇಸ್ ರಿಜಿಸ್ಟರ್ ಮಾಡಿರ್ಲಿಲ್ಲ. ಕೊನೆಗೆ ಅದು ಪತ್ರಿಕೆಗಳಲ್ಲೆಲ್ಲ ಬಂತು. ಪತ್ರಿಕೆಗಳು ಬರೆದ ಮೇಲೆ ಅಲ್ಲಿನ ಸರ್ಕಾರ ಆ ಯೋಗಿ ಆದಿತ್ಯನಾಥ್ ಅಂತ ಹೇಳಿ ಒಬ್ಬ ಅಯೋಗ್ಯ ಇದ್ದಾನೆ, ಬಿಜೆಪಿ ಸರ್ಕಾರ ಆದ್ರೆ ಮೋದಿ ಮಾತಾಡಿಲ್ಲ ಈ ವಿಷಯ. ಆ ಹೆಣ್ಣು ಮಗಳು ಸತ್ತ ಮೇಲೆ ಆ ಸತ್ತ ಹೆಣವನ್ನ ಯಾರು ಕೊಡ್ಬೇಕು? ಯಾರು ಕೊಡ್ಬೇಕು ಆ ಹೆಣವನ್ನ? ತಂದೆ ತಾಯಿಗಳು ಕೊಡ್ಬೇಕಾಗಿತ್ತು. ಆದ್ರೆ ತಂದೆ ತಾಯಿಗಳಿಗೂ ಕೊಟ್ಟಿಲ್ಲ. ಮಧ್ಯರಾತ್ರಿಯಲ್ಲಿ ತೆಗೆದುಕೊಂಡೋಗಿ ಆ ಆ ಹೆಣ್ಣು ಮಗಳನ್ನ ಸುಟ್ಟಾಕ್ತಾರೆ. ತಾಯಿ ಪೊಲೀಸ್ ಅಧಿಕಾರಿಗಳ ಕಾಲಿಡ್ಕೊಳ್ತಾಳೆ, ನನ್ನ ಮಗಳನ್ನ ಕೊನೆ ಬಾರಿ ನಾನು ನೋಡ್ಬೇಕು, ನನ್ನ ಮಗಳನ್ನ ಕೊನೆ ಬಾರಿ ನೋಡ್ಬೇಕು ಅಂದಾಗ್ಲೂ ಕೂಡ ಆ ತಂದೆ ತಾಯಿಗಳಿಗೆ ಆ ಮಗುನ ತೋರಿಸ್ಲಿಲ್ಲ. ಮಧ್ಯರಾತ್ರಿಯಲ್ಲಿ ಸುಟ್ಟಾಕಿರು. ಆದ್ರೆ ನಾವು ಏನು ಯೋಚನೆ ಮಾಡ್ತಾ ಇದೀವಿ, ನಾವೆಲ್ಲಿದ್ದೀವಿ? ಇದು ಯಾವಾಗಲೂ ಹಿಂದೆ ನಡೆದಿದ್ದಲ್ಲ, ಇದು ಇದು ಕಳೆದ ಒಂದು ಎಂಟತ್ತು ತಿಂಗಳ ಹಿಂದೆ ಉತ್ತರ ಪ್ರದೇಶದಲ್ಲಿ ನಡೆದಿತ್ತು. ಆ ನೀರ್ ಕುಡಿಯಕ್ ಹೋದ ಹುಡುಗನನ್ನ ಮೊನ್ನೆ ಮೊನ್ನೆ ಸಾಯಿಸಾಕಿತ್ತು. ಮಂಡ್ಯದಲ್ಲಿ ಮೊನ್ನೆ ಒಂದು ವಾರದಿಂದ ಹನಿಕೆರೆ ಅಂತೇಳಿ ಮಂಡ್ಯ ಹತ್ರ ಮದ್ದೂರ್ ಹತ್ರ ಆ ದೇವಸ್ಥಾನ ಕಟ್ಟಕ್ ದುಡ್ಡು ಕೊಡ್ತಾರೆ, ಆ ಜಾತ್ರೆ ಕೂಡ ದುಡ್ಡು ಕೊಡ್ತಾರೆ ನಮ್ಮವರು. ನಾವೆಲ್ಲ ದುಡ್ಡು ಕೊಟ್ಟಿದ್ವಿ. ಜಾತ್ರೆ ಆಗ್ಬೇಕಾದ್ರೆ ದೇವರು ನಮ್ಮನೆ ಊರಿಗೆ ಬರ್ಬೇಕು ಅಂದಾಗ ಇವರು ನಮ್ಮೂರು ಕರೀತಾರಲ್ಲ ಅಂತ ಹೇಳ್ಬಿಟ್ಟು ಆ ದೇವ್ರನ್ನೇ ಹೊತ್ಕೊಂಡು ಹೋಗ್ಬಿಟ್ರು ಅವರು. ಏನ್ ಸಮಾಜ ಇದು? ಇದ್ರ ಬಗ್ಗೆ ಯುವಕರು ಅರ್ಥ ಮಾಡ್ಕೊಳ್ಬೇಕು ಬಂಧುಗಳು. ಅದಕ್ಕೆ ನಾನು ಹೇಳ್ದು, ಕೋರೆಗಾವಿನ ವೀರ ಯೋಧರ ಹೋರಾಟ ಇದೆಯಲ್ಲ, ತ್ಯಾಗ ಇದೆಯಲ್ಲ, ಅದು ಯಾಕಾಯ್ತು? ಸುಮ್ ಸುಮ್ಕೆ ಹೋರಾಟ ಆಯ್ತಾ? ಬ್ರಿಟಿಷರು ಕೇಳಿದ್ರು ಬರ್ತಾರೆ, ನೀವು ನಮ್ಗೆ ಬೆಂಬಲ ಕೊಡಿ, ನಿಮ್ಗೆ ನಾವು ಎಲ್ಲ ಹಕ್ಕನ್ನ ಕೊಡ್ತೀವಿ ಅಂತ. ಆದ್ರೆ ಒಪ್ಪೋದಿಲ್ಲ ನಮ್ಮ ಆವತ್ತಿನ ನಮ್ಮ ಹಿಂದಿನ ನಮ್ಮ ತಲೆಮಾರಿನ ನಮ್ಮ ಹೋರಾಟಗಾರರು. ಯಾಕಂದ್ರೆ ಬ್ರಿಟಿಷರು ಅವರು ಹೊರಗಿನವರು, ಪೇಶ್ವೆ ಬಾಜಿರಾಯ ನಮ್ಮವನು, ಅವನು ಹೋಗಿ ಅವನು ಸೇನಾಧಿಪತಿ, ಅವನ್ ಕರ್ಕೊಂಡು ಹೋಗ್ತಾನೆ ಬಾಜಿರಾಯನ ಹತ್ರಕ್ಕೆ. ಬಾಜಿರಾಯ ಹೇಳ್ತಾನೆ, ಯಾರು ಇವನು? ಇವನೊಬ್ಬ ಕೆಳಜಾತಿಯವನು ಸಿದ್ದನಾಕ. ಅವನೇ ಕರ್ಮನೆ ಒಳಗಡೆ ತಕೊಂಡ್ ಬಂದೆ, ಅವನೇನೋ ಮಾತಾಡ್ಬೇಕಂತೆ ಸ್ವಾಮಿ, ಅವನ್ ಮಾತೇನ್ ಕೇಳೋದು ನಾನು? ಹೇಳ್ತಾನೆ ಸಿದ್ದನಾಕ, ಇಲ್ಲ, ಯುದ್ಧ ಶುರು ಆಗ್ತಾ ಇದೆ, ನೀವು ನಮಗೆ ವಿದ್ಯೆ ಕೊಟ್ರೆ, ನಮಗೆ ಎಲ್ಲ ಮಾನವ ಹಕ್ಕುಗಳು ಕೊಟ್ರೆ ನಾವು ನಿಮ್ ಪರವಾಗಿ ಯುದ್ಧ ಮಾಡ್ತೀವಿ ಸ್ವಾಮಿ ಅಂತಾಳೆ. ಅದಕ್ಕೆ ಹೇಳ್ತಾನೆ ಅವನು ಸಿದ್ಧ ಬಾಜಿರಾಯ, ಏ ನೀನೊಬ್ಬ ನೀಚ ಜಾತಿಯವನು, ನೀಚ ಜಾತಿಯವನ ಬೆಂಬಲ ತಗೊಂಡು ನಾನು ಯುದ್ಧ ಮಾಡ್ಬೇಕಾ?
ನಿನ್ನಂತ.
ನಾವು ಮನೇಲಿ ಇರ್ಬೇಕಾದವ್ರೆ. ಆದ್ರೂ ನಾನು ಈ ಸ್ಟೇಜ್ ಅಲ್ಲಿ ನಿಂತು ನನ್ಗೊಂದು ಮಾತಾಡೋಕ್ ಅವಕಾಶ ಮಾಡಿಕೊಟ್ಟ, ಸಂವಿಧಾನದಲ್ಲಿ ನಮಗೂ ಈ ತರ ಅವಕಾಶ ಕೊಟ್ಟಂತಹ ಅಂಬೇಡ್ಕರ್ ಅವ್ರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನ ಸಲ್ಲಿಸ್ತೀನಿ. ಒಂದು ಅಂಬೇಡ್ಕರ್ ಅವರು ಇಷ್ಟೊಂದು ಚೇಂಜ್ ಮಾಡಿರುವಾಗ, ಈ ದೇಶನೇ ತಿರುಗಿ ನೋಡುವಾಗ, ಇಡೀ ಭಾರತ ದೇಶದಲ್ಲಿ ಪ್ರಪ್ರಥಮ ಕಾನೂನು ಮಂತ್ರಿ ನಮ್ಮ ಬಿ ಆರ್ ಅಂಬೇಡ್ಕರ್ ಅವರು. ಅಂತಹ ಅಂಬೇಡ್ಕರ್ ಅವರು ಒಂದು ದೇಶನೇ ಬದಲಾಯಿಸಿರುವಾಗ ಅವ್ರು ನಮ್ಗೊಂದು ಎಕ್ಸಾಂಪಲ್. ಅವ್ರನ್ನ ಎಕ್ಸಾಂಪಲ್ ಇಟ್ಕೊಂಡು ನಮ್ಮ ಮಾವಳ್ಳಿ ಶಂಕರಣ್ಣವರು ಅವರು ನಮ್ಗೆಲ್ಲ ಈಗಿನ ಕಾಲಕ್ಕೆ ಒಂದು ದೊಡ್ಡ, ಅವ್ರ ಬಗ್ಗೆ ನಾನು ತುಂಬಾ ಕೇಳಿದ್ದೀನಿ. ಅವ್ರ ಬಗ್ಗೆ ಕೇಳುವಾಗ ನನಗೂ ಒಂಥರ ಖುಷಿ ಆಯ್ತು. ನನ್ ಮಗಗೂ ಹೇಳ್ತಾ ಇದ್ವಿ ಈ ತರ ಈ ತರ ಅಂತ. ಅವರು ನಮ್ಗೆ ಒಂದು ಒಳ್ಳೆ ಎಕ್ಸಾಂಪಲ್ ಅವರು. ಈಗ ಮನೇಲಿ ಒಂದೊಂದು ಮಾವಳ್ಳಿ ಶಂಕರ್ ಅವರು, ಒಂದೊಂದು ಅಂಬೇಡ್ಕರ್ ಅವರು ಇದ್ರೆ ದೇಶ, ನಮ್ ದೇಶ ಹೆಂಗಿರುತ್ತೆ? ಅದೇ ರೀತಿಯಾಗಿ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ದಲಿತರು, ನಾನು ಆ ವರ್ಡ್ ನಮ್ಗೆ ಹೇಳ್ಕೊಳಕ್ಕೆ ನನ್ಗೆ ಇಷ್ಟ ಇಲ್ಲ, ನಾವು ದಲಿತರಲ್ಲ, ನಾವು ಬಲಿಷ್ಠರೇ. ಆದ್ರೂನು ಒಂದು ದಲಿತರು ಒಡ್ಕೊಂಡ್ ನೀರಲ್ಲಿ ಒಡ್ಕೊಂಡು ಹೋಗೋ ಮರಳು ತರ ಇರಬಾರ್ದು, ನೀರಿನ ದಿಕ್ಕನ್ನೇ ಬದಲಾಯಿಸೋ ಬಂಡೆಗಲ್ಲುಗಳಾಗಿರ್ಬೇಕು ಅಂತ. ನಾವು ಪ್ರತಿಯೊಬ್ರು ಬಂಡೆಗಲ್ಲುಗಳಾಗಿರ್ಬೇಕು. ಇವತ್ ನಮ್ ಸುತ್ತಮುತ್ತ ನಮ್ಗಿಂತ ಬಲಿಷ್ಠ ಜನಾಂಗದವ್ರು ಇರ್ತಾರೆ. ಬಲಿಷ್ಠ ಜಾತಿ ಆ ರೀತಿ ಇರುವಾಗ ನಮ್ಮವ್ರ ಮೇಲೆ ಬರಕ್ಕೆ ಭಯ ಪಡ್ತಾರೆ. ಯಾಕಂದ್ರೆ ಶಿಕ್ಷಣ, ಸಂಘಟನೆ, ಹೋರಾಟ. ನಾವು ಗ್ರೂಪ್ ಆಗಿ ನಿಂತ್ಕೊಂಡು ಒಂದು ಟೀಮ್ ಅಲ್ಲಿ ನಿಂತ್ಕೊಂಡ್ರೆ ಅವ್ರೆಷ್ಟೇ ಶ್ರೀಮಂತರಾಗಿದ್ರು, ಅವ್ರು ಯಾವ ಜಾತಿ ಜನಾಂಗದವರಾಗಿದ್ರು, ನಮ್ಮ ಟೀಮ್ ಅನ್ನು ನೋಡಿ, ನಮ್ಮ ಸಂಘಟನೆ ನೋಡಿ ಅವ್ರು ಭಯ ಪಡ್ತಾರೆ. Because ಅದು ನಮ್ಮ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿರುವಂತಹ ಸಂವಿಧಾನ. ಆ ಸಂವಿಧಾನ ಕೊಟ್ಟಂತಹ ಅಂಬೇಡ್ಕರ್ ಅವರಿಗೂ ನಮಸ್ತಾ, ಮತ್ತೆ ಸ್ಟೇಜ್ ಮೇಲೆ ಇರೋ ಪ್ರತಿಯೊಬ್ಬ ಹಿರಿಯರಿಗೂ ವಂದಿಸ್ತಾ.